ಯಾವುದೇ ಆ್ಯಪ್ನ ಸಹಾಯವಿಲ್ಲದೆ ಡೈರೆಕ್ಟಾಗಿ ವಾಟ್ಸಪ್ ಸ್ಟೇಟಸ್ನಲ್ಲಿ ಮ್ಯೂಸಿಕ್ ಆ್ಯಡ್ ಮಾಡುವುದು ಹೇಗೆಂದು ತಿಳಿದುಕೊಳ್ಳಬೇಕೆಂದರೆ ಈ ವಿಡಿಯೋ ಪೂರ್ತಿ ನೋಡಿ. ಮೊದಲು ಫೋಟೋ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಯಾವುದು ಫೋಟೋ ಬೇಕೋ ಆ ಫೋಟೋಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಾವಿಲ್ಲಿ ನಾಲ್ಕು ಫೋಟೋಗಳನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೇವೆ. ಈಗ ಕೆಳಗಡೆ ಕಾಣಿಸ್ತಿರುವ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಹೈಲೈಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಪ್ರೆಸ್ ಮಾಡಿ. ಈಗ ಫೋಟೋಗಳು ಅಪ್ಲೋಡ್ ಆಗುತ್ತಾ ಇವೆ. ಫೋಟೋಗಳು ಅಪ್ಲೋಡ್ ಆಗಿದೆ. ಈಗ ಮೇಲುಗಡೆ ಕಾಣಿಸ್ತಿರುವ ಮ್ಯೂಸಿಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮೈ ಮ್ಯೂಸಿಕ್ ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಲ್ಲಿ ನಿಮಗೆ ಯಾವುದಾದ್ರೂ ಮ್ಯೂಸಿಕ್ ಬೇಕೆಂದರೆ ಆ ಮ್ಯೂಸಿಕ್ಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಬಹುದು. ಇಲ್ಲಿರೋ ಯಾವುದು ಮ್ಯೂಸಿಕ್ ಬೇಡ ಅಂದರೆ ವಾಪಸ್ ಮ್ಯೂಸಿಕ್ ಆಪ್ಷನ್ಗೆ ಬಂದು ಮೈ ಮ್ಯೂಸಿಕ್ಕನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲ್ನಲ್ಲಿರುವ ಮ್ಯೂಸಿಕ್ ಕಾಣಿಸ್ತಾ ಇದೆ. ಇದರಲ್ಲಿ ಯಾವ ಮ್ಯೂಸಿಕ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಫೋಟೋದಲ್ಲಿ ಮ್ಯೂಸಿಕ್ ಆ್ಯಡ್ ಆಗ್ತಾ ಇದೆ, ಪ್ರಿಪೇರಿಂಗ್ ಆಗ್ತಾ ಇದೆ. ಸೇವ್ ಆಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ, ವೇಟ್ ಮಾಡಿ. ನಂತರ ಪ್ರೊಸೆಸಿಂಗ್ ಹೈಲೈಟ್ ವಿಡಿಯೋ ಬರುತ್ತದೆ, ಅಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ, ಓಕೆ ಮಾಡಿ. ಈಗ ನಿಮ್ಮ ವಿಡಿಯೋ ರೆಡಿಯಾಗಿದೆ. ಫೋಟೋದಲ್ಲಿ ಮ್ಯೂಸಿಕ್ ಆ್ಯಡ್ ಆಗಿದೆ. ಈಗ ಇಲ್ಲಿ ನಾನು ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ವಿಡಿಯೋ ರೆಡಿ ಆಗಿರೋದು. ನಂತರ ಕೆಳಗಡೆ ಕಾಣಿಸ್ತಿರುವ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲೌ ಮಾಡಿ. ಈಗ ವಾಟ್ಸಪ್ ಮೇಲೆ ಕ್ಲಿಕ್ ಮಾಡಿ, ಮೈ ಸ್ಟೇಟಸ್ಗೆ ಹೋಗಿ ಅದರ ಮೇಲೆ ಕ್ಲಿಕ್ ಮಾಡಿ ಸ್ಟೇಟಸನ್ನು ಇಟ್ಟುಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.